Hey guys, welcome back to my channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಕ್ವಿ ನೋಡುತ್ತೆ ಕನ್ನಡ ವ್ಲಾಗ್. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ನಾನು ಅಡುಗೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಅಡುಗೆ ಮುಗಿಸ್ಕೊಂಡು ಅಕ್ಕ ಬಾವ ಬೆಂಗಳೂರಿಂದ ಬರ್ತಿದ್ರಲ್ವ, ಸೊ ಅವರಿಗೂ ಬೇಗ ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಅವರು ಟೂ ತರ್ಟಿ ಅಷ್ಟರಲ್ಲೆಲ್ಲ ಬಂದರು. ಬಂದಿದ ತಕ್ಷಣ ನಾವು ಏನು ಕೆಲಸ ಇದ್ದ ದೇವ್ರದ್ದೆಲ್ಲ ದೀಪ ಹಚ್ಚೋದಿತ್ತಲ್ಲ. ಆಮೇಲೆ ಇನ್ನೊಂದು ಗೈಸ್, ಇವತ್ತು ಸೋಮವಾರ, ನಾನು ಇದನ್ನು ಅಪ್ಲೋಡ್ ಮಾಡ್ತೀನಿ ಮಂಗಳವಾರ, ಓಕೆನಾ? ಸೋಮವಾರ ಊರ ಮೇಲೆ ದೇವ್ರು ಹೋಗುತ್ತೆ, ಮದ್ದೂರಮ್ಮ ಹೋಗ್ತಾರೆ. ಅದಕ್ಕೋಸ್ಕರ ಇವತ್ತು ಪೂಜೆ ಮಾಡಿಸೋದು, ಮೆರವಣಿಗೆ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದುಬಿಡೋಣ ಅಂತ ಹೇಳಿಬಿಟ್ಟು ಸಂಜೆ ಅದು ಹೋಗೋದು ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗ್ತಿತ್ತು. ಬಟ್ ಅಷ್ಟರಲ್ಲಿ ಪೂಜೆ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಪೂಜೆ ಮಾಡಿಕೊಂಡು ಇನ್ನೂ ಒಬ್ಬರೂ ಊಟ ಮಾಡಿರಲಿಲ್ಲ. ಈವನ್ ನನ್ನ ಮಗನಿಗೂ ಕೂಡ ನಾನು ಮಾಡಿಸಿರ್ಲಿಲ್ಲ. ಮೂರು ಗಂಟೆ ಹತ್ತತ್ರ ಆಗ್ಬಿಟ್ಟಿತ್ತು. ಯಾಕಂದರೆ ಯಾರೂ ಫ್ರೀ ಇರಲಿಲ್ಲ, ಹಾಗಾಗಿ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇದ್ದರು. ಆಮೇಲೆ ಭಾವ ಮನೇಲೆಲ್ಲ ಫೋಟೋಗಳು ಫ್ರೇಮ್ಗಳೆಲ್ಲ ಹಾಗೆ ಇಟ್ಟಿದ್ವಿ ಗೃಹ ಪ್ರವೇಶದಿಂದ, ಹಾಗೆ ಎಲ್ಲೂ ಯಾವುದು ಫೋಟೋಗಳು ಹಾಕ್ಕೊಂಡಿರಲಿಲ್ಲ. ಹಾಗಾಗಿ ವಾಲ್ಗೆಲ್ಲ ಅವರು ಫೋಟೋ ಸೆಟ್ ಮಾಡ್ತಾಯಿದ್ರು, ಮೊಳೆ ಹೊಡೆದು ಹೊಡೆದು ಎಲ್ಲೆಲ್ಲಿ ಯಾವ್ದು ಹಾಕಬೇಕು ಅಂತೇಳಿ. ಅಂದರೆ ಮಕ್ಕಳದು, ನಮ್ಮ ಮ್ಯಾರೇಜ್ ಫೋಟೋ, ಫ್ಯಾಮಿಲಿ ಫೋಟೋ ಇದನ್ನೆಲ್ಲ. ನಾನು ನನ್ನ ಪಾಡಿಗೆ ನಾನು ದೇವ್ರ ಮನೆ ಕೆಲಸ ಮಾಡ್ಕೋತಾ ಇದ್ದೆ. ಅಕ್ಕ ಡ್ಯೂಟಿಯಿಂದ ಬಂದಿದ್ರು, ಸ್ವಲ್ಪ ಅವರು ರೆಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರು ಓಡಾಡ್ಕೊಂಡು ಇನ್ನು ಸ್ನಾನಕ್ಕೆ ಹೋಗೋದಿತ್ತಷ್ಟೇ. ಅವರು ಎಲ್ಲರದು ಸ್ನಾನ ಮುಗ್ದಿತ್ತು. ಚಿನ್ನಿನೂ ಸ್ಕೂಲಿಂದ ಮುಗಿಸ್ಕೊಂಡು ಬಂದಳು. ಅವಳಿಗೆ ಇವತ್ತು ತ್ರೀ ಓ ತ್ರೀ ಓ ಕ್ಲಾಕಿಗೆ ಏನು ಸ್ಟಾರ್ಟ್ ಮಾಡಿದ್ದಾರೆ ಗೈಸ್. ಅಂದರೆ ಯು ಕೆ ಜಿಗೆ ಅವಳು ಏನು ಟ್ರೈನಿಂಗ್ ಆಗಬೇಕಲ್ವ, ಸಡನ್ನಾಗಿ ನೋಡು ಬಿಟ್ಟಿರೋಕ್ಕೆ ಅವ್ರಿಗೆ ಆಗೋದಿಲ್ಲ ಅಲ್ವ ಫ್ಯಾಮಿಲಿಯವ್ರನ್ನ. ಅದಕ್ಕೋಸ್ಕರ ಅವರು ಇವಾಗಿಂದನೇ ರೂಢಿಯಾಗಲಿ ಅಂತ ಹೇಳ್ಬಿಟ್ಟು ತ್ರೀ ಓ ಕ್ಲಾಕಿಗೆ ಕಳಿಸಿದ್ದಾರೆ. ಖುಷಿ ಆಗುತ್ತೆ. ಆ ಸ್ಕೂಲ್ ಹಿಪ್ಪೋ ಕ್ಯಾಂಪಸ್ ಅಂತ ಇತ್ತು. ಆಲ್ಮೋಸ್ಟ್ ಈಗ ಎಲ್ಲರಿಗೂ ಹಿಪ್ಪೋ ಕ್ಯಾಂಪಸ್ ಅಂದರೆ ಬೇಗ ಗೊತ್ತಾಗುತ್ತೆ. ಶ್ರೀ ಸುವಿದ್ಯಾ ಕಾನ್ವೆಂಟ್ ಅಂತ ಒಂದು ಆಗಿದೆ ಇವಾಗ, ಹಿಪ್ಪೋ ಕ್ಯಾಂಪಸ್ ಥರನೇ ಸೇಮು. ಜಾಯಿನ್ ಮಾಡಿಸ್ಬೋದು, ಧೈರ್ಯವಾಗಿ ಮಾಡಿಸ್ಬೋದು. ನನಗಂತೂ ಸಖತ್ ಇಷ್ಟ ಆಯಿತು ಆ ಕಾನ್ವೆಂಟ್. ಗೊತ್ತಿಲ್ಲ, ಪ್ರೀ ಕೆ ಜಿಯಿಂದ ಏನು ಎಲ್ ಕೆ ಜಿವರೆಗೂ ಇರುತ್ತೆ, ಓಕೆನಾ? ಯಾರಾದರೂ ಕಣ್ಣು ಮುಚ್ಕೊಂಡು ಆ ಸ್ಕೂಲ್ಗೆ ಅಲ್ಲಿ ಹಾಕಿದ್ರೆ ಮಕ್ಕಳನ್ನ ಏನು ಡೌಟೇ ಬೇಡ. ಮಕ್ಳ ಬಗ್ಗೆ ಕಾಳಜಿ ನೀವು ಪದೇ ಪದೇ ಯೋಚನೆ ಮಾಡೋದು ಬೇಡ ಮಕ್ಳ ಬಗ್ಗೆ. ಅಷ್ಟು ಒಳ್ಳೆ ಟೀಚರ್ಸ್ ಇದ್ದಾರೆ. ಮಕ್ಕಳನ್ನ ಅಷ್ಟೇ ಚೆನ್ನಾಗಿ ಪ್ಯಾಂಪರ್ ಮಾಡಿ ತುಂಬ ಚೆನ್ನಾಗಿ ನೋಡ್ಕೋತಾರೆ ಗೈಸ್. ಇದೊಂದು ಸಜೆಸ್ಟ್ ಮಾಡ್ಬೋದು ನಮ್ಮ ಚಿನ್ನಿಗೆ ಹೋಗೋ ಸ್ಕೂಲ್ಗೆ. ಅದು ಮದ್ದೂರಲ್ಲಿ ಯಾರಾದರೂ ನನ್ನ ವೀಡಿಯೋ ನೋಡ್ತಿದ್ರೆ ಆ ಪಾರ್ಕ್ ಹತ್ರ ಇದೆ ಅದು, ಶ್ರೀ ಸುವಿದ್ಯಾ ಕಾನ್ವೆಂಟ್ ಅಂತ ಹೇಳಿಬಿಟ್ಟು ಸೇರಿಸಿ ಆಯಿತಾ. ಚೆಂದ ಹೇಳ್ಕೊಡ್ತಾರೆ. ಆಮೇಲೆ ನನ್ನ ಚಿನ್ನು ಪ್ರೀ ಕೆ ಜಿ ಆಗಿದ್ರೂ ಪ್ರತಿಯೊಂದನ್ನು ಬೇಗ ಕಲ್ತ್ಕೊಂಡ್ಳು. ಒಂದು ತ್ರೀ ಮಂತ್ಸ್ಗೆಲ್ಲ ಬೇಗ ಕಲ್ತ್ಕೊಂಡ್ಳು ಆಯಿತಾ. ನಮಗೆ ಶಾಕು, ಇಷ್ಟು ಬೇಗ ಇಷ್ಟೆಲ್ಲ ಚೆಂದ ಕಲಿತಾಳ ಇವಳು ಅಂತ ಹೇಳಿ. ಈಗ ಇವಳು ಯು ಕೆ ಜಿಗೆ ಒಂಥರ ಈ ಒನ್ ಒನ್ಸ್ ಫಸ್ಟ್ ಸ್ಟ್ಯಾಂಡರ್ಡು ಅಷ್ಟು ಅವಳಿಗೆ ಎಜುಕೇಟ್ ಮಾಡಿಬಿಟ್ಟಿದ್ದಾರೆ. ಚೆಂದ ಹೇಳ್ಕೊಡ್ತಾರೆ. ನಮಗೊಂಥರ ಖುಷಿ ಆಗುತ್ತೆ. ಅವಳೆಲ್ಲ ಇಂಗ್ಲೀಷಲ್ಲೆಲ್ಲ ಮಾತಾಡೋವಾಗ ನಮಗೆ ಹೇಳ್ಕೊಡ್ತಾಳೆ, ಫ್ರೂಟ್ಸ್ ತಿನ್ನಬೇಕು, ಏನು ವೆಜಿಟೇಬಲ್ಸ್ ತಿನ್ನಬೇಕು, ಎನರ್ಜಿ ಬರುತ್ತೆ, ಸ್ಟ್ರಾಂಗ್ ಆಗ್ತೀರಾ, ಏನೇನೋ ಹೇಳ್ತಾಳೆ ಗೈಸ್. ಒಳ್ಳೆ ಇದು ಸೇರಿಸಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹಿಪ್ಪೋ ಕ್ಯಾಂಪಸ್ ಈಗ ಶ್ರೀ ಸುವಿದ್ಯಾ ಸ್ಕೂಲ್ ಆಗಿದೆ ಆಯಿತಾ.
ಈಗ ನಾನು ಆಲ್ಮೋಸ್ಟ್ ಎಲ್ಲ ಪೂಜೆ ಮುಗಿಸ್ಕೊಂಡೆ, ಎಲ್ಲ ಹೊರಗಡೆ ಕುತ್ಕೊಂಡು ಸುಮ್ಮನೆ ರೆಸ್ಟ್ ಮಾಡ್ತಿದ್ರು. ಅಕ್ಕ ಎಲ್ಲ ಸ್ನಾನಕ್ಕೆ ಹೋಗಿದ್ದು ಬರೋ ಅಷ್ಟೊತ್ತಿಗೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮೂರು ಗಂಟೆ ಮೂರುವರೆ ಹತ್ತತ್ರ ಆಗ್ಬಿಟ್ಟಿತ್ತಾ. ಹಾಗಾಗಿ ನಾವು ನನ್ನ ಮಗಂಗೆ ಊಟ ತಿನ್ನಿಸ್ತಾ ಇದ್ದೀನಿ. ಅವ್ನು ಯಾರ ಕೈಲೂ ತಿನ್ನಿಸ್ಕೊಳ್ಳೋದಿಲ್ಲ, ಹಾಗಾಗಿ ನಾನೇ ತಿನ್ನಿಸ್ಬೇಕು, ಅದಕ್ಕೋಸ್ಕರ ಅಷ್ಟು ಲೇಟ್ ಆಯಿತು. ಈಗ ನೋಡಿ, ಇವಾಗ ನಾನಿದು ಮೊಳಕೆ ಕಟ್ಟಿ ಸಾಂಬಾರು ವೀಡಿಯೋ ಮಾಡ್ಕೊಂಡಿದ್ದೆ ಗೈಸ್, ಅದಕ್ಕೋಸ್ಕರ ಇದನ್ನು ಆ್ಯಡ್ ಮಾಡಿದೆ. ಯಾರಾನ ಇಂಟ್ರೆಸ್ಟ್ ಇದ್ದರೆ ಇದನ್ನು ನೋಡ್ಕೊಂಡು ನೀವು ಸಾಂಬಾರು ಮಾಡ್ಕೋಬೋದು, ಸಖತ್ತಾಗುತ್ತೆ, ಓಕೆನಾ. ಆಮೇಲೆ ಸಂಜೆಗಾದ್ಮೇಲೆ ಇನ್ನೊಂದು ಗೈಸ್ ಮಿರಾಕಲ್ ಏನಂತ ಹೇಳಿದರೆ, ಮದ್ದೂರಮ್ಮ ಊರ ಮೇಲೆ ಹೋಗುವಾಗ ಸಣ್ಣ ಹನಿ ಆದರೂ ಬೀಳುತ್ತಂತೆ. ಅದು ನಾನು ನೋಡ್ಕೊಂಡು ಬಂದಿದ್ದೀನಿ. ಇದು ಮಿರಾಕಲ್ ಅಂತಲೂ ಹೇಳೋಕ್ಕಾಗಲ್ಲ. ಇಷ್ಟು ಬಿಸಿಲಲ್ಲಿ ಸತ್ಯವಾಗ್ಲೂ ಹೇಳ, ಮೋಡ ಮುಚ್ಕೊಂಡು ಇವತ್ತು ಮಳೆ ಹೋಯಿತು. ಪ್ರತಿ ವರ್ಷವೂ ಹಾಗೆ ಮದ್ದೂರಮ್ಮ ಹಳ್ಳಿ ಮೇಲೆ ಹೋಗುವಾಗ ಮಳೆ ಊದೇ ಉಯ್ಯುತ್ತೆ. ಅದು ನಾನು ನಿಮ್ಗೆ ತೋರಿಸ್ತೀನಿ. ದೇವರು ಇನ್ನೂ ಇಷ್ಟು ಶಕ್ತಿ ಇನ್ನು ನೆಕ್ಸ್ಟ್ ಕೊಟ್ಟರೆ ನೆಕ್ಸ್ಟ್ ಇಯರ್ ನಾನು ಇದೇ ವಿಡಿಯೋನ ನಾನು ನಿಮಗೆ ರಿಮೈಂಡ್ ಮಾಡಿ ತೋರಿಸ್ತೀನಿ, ಲಾಸ್ಟ್ ನೆಕ್ಸ್ಟ್ ವರ್ಷವೂ ಇದೇ ಥರ ಮಳೆ ಬರೋದನ್ನು, ಓಕೆನಾ. ಇದೆಲ್ಲ ನಮಗೆ ಮದ್ದೂರವ್ರಿಗೆ ಕಾಮನ್ ಅನಿಸುತ್ತೆ. ಹಳ್ಳಿ ಮೇಲೆ ಹೋಗೋವಾಗ ಮಳೆ ಬಂದೇ ಬರುತ್ತೆ, ಒಂಥರ ಫೀಲ್. ಇವಾಗ ಹಬ್ಬ ಸ್ಟಾರ್ಟ್ ಆಯಿತು ಅಂತಲೇ ಲೆಕ್ಕ ಗೈಸ್. ಮದ್ದೂರವ್ರಿಗೆ ಮದ್ದೂರಮ್ಮನ ಜಾತ್ರೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ದೊಡ್ಡ ಹಬ್ಬ. ಇನ್ನು ವೆದರು ಬೇರೆ ಕೂಲಾಗಿತ್ತಲ್ವ, ಹಾಗಾಗಿ ಮಳೆ ಬರೋ ಮುನ್ಸೂಚನೆ ಇತ್ತು. ಹಾಗಾಗಿ ಬೆಲ್ಲದ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೊರಗಡೆ ಕೂತಿದ್ರು. ಚೆಂದ ಅನ್ನಿಸ್ತಿತ್ತು ಇವತ್ತು ಮಾತ್ರ ಫ್ಯಾಮಿಲಿಯವರೆಲ್ಲ ಜೊತೆ ಇದ್ದಿದ್ದಕ್ಕೆ. ಬಿಸಿ ಬಿಸಿ ಟೀ ತೊಗೊಂಡೋಗ್ಬಿಟ್ಟು ಕೊಟ್ಬಿಟ್ಟು ನನ್ನ ಮಗಂಗೆ ಹಾಲು, ನಮ್ಮ ಚಿನ್ನಿಗೂ ಹಾಲು, ಇಬ್ರಿಗೂ ಸಕ್ಕರೆ. ನನ್ನ ಮಗಳಿಗಂತೂ ಸಕ್ಕರೆ ಕ್ವಿಟ್ ಮಾಡಿಬಿಟ್ಟಿದ್ದೀವಿ, ಬೆಲ್ಲ ಕೊಡ್ತಾಯಿದ್ದೀವಿ. ಅವಳು ಅದನ್ನು ಕುಡಿಯಲ್ಲ, ಅವಳು ಕುಡ್ಸೋದೇ ನಮಗೊಂದು ಹರಸಾಹಸ ಆ ಥರ ಆಗ್ಬಿಟ್ಟಿದೆ. ನೋಡಿ ಗೈಸ್, ಎಷ್ಟು ಎಷ್ಟು ಜೋರು ಮಳೆ ಬಂತು ಗೊತ್ತಾ? ಒಂದು half an hour one hour ಏನೋ ಬಂತು, ಬಟ್ ಸಖತ್ತಾಗಿ ಬಂತು ಮಾತ್ರ. ಸಖತ್ತು ಕೂಲ್ ಅನ್ನಿಸ್ತು. ಆ ಸೆಕೆ, ಆ ಗಾಳಿನೂ ಬೀಸ್ತಿಲ್ಲ, ಒಂದು ಎಲೆನೂ ಕೂಡ ಅಲ್ಲಾಡದೇ ಇರೋ ಟೈಮಲ್ಲಿ ಇಷ್ಟು ಚೆಂದ ಮಳೆ ಬಂದರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ನಾವೆಲ್ಲ ಇವತ್ತು ಆಲ್ಮೋಸ್ಟ್ ಹೊರ್ಗಡೆನೇ ಇದ್ವಿ, ಮನೆ ಒಳಗಡೆನೇ ಬಂದಿರಲಿಲ್ಲ ಗೈಸ್, ಅಷ್ಟೂ ಚೆನ್ನಾಗಿತ್ತು ವೆದರ್. ಹಾಗಾಗಿ ಇಲ್ಲಿ ನೋಡಿ, ಅಕ್ಕನ ಜೊತೆ ನನ್ನ ಮಗ ಸಖತ್ತಾಗಿ ಆಟ ಆಡ್ತಾನೆ. ಪೂಜೆ ಎಲ್ಲ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಸುಮ್ಮನೆ ಏನು ಅಡುಗೆನೂ ಮಧ್ಯಾಹ್ನ ಆಗಿತ್ತಲ್ವ, ರೈಸು ಮುದ್ದೆ ಮಾಡೋದಂತ ಹೇಳಿಬಿಟ್ಟು ಅಕ್ಕನೂ ಹೊರಗಡೆ ಆಟ ಆಡಿಸ್ತಾ ಕೂತಿದ್ರು ಮಗುನ. ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು, ಅಂದರೆ ಲೈಟಾಗಿ ತಲೆನೋವಿತ್ತು ಅಂತ ಹೇಳಿ ಅವ್ರು ಸ್ವಲ್ಪ ಡಲ್ ಹೊಡೆದ್ಬಿಟ್ಟಿದ್ರು ಇವತ್ತು. ಹಾಗಾಗಿ ಹೊರಗಡೆ ಕೂತ್ಕೊಂಡು ಮಕ್ಕಳನ್ನ ಆಟ ಆಡಿಸ್ತಾಯಿದ್ರು. ಈಗೆಲ್ಲ ಪೂಜೆ ಕೊಡಲಿಕ್ಕೆ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಏಯ್ಟ್ ಥರ್ಟಿ ಆಗಿತ್ತು ಅನಿಸುತ್ತೆ ನಾವೆಲ್ಲ ರೆಡಿ ಆದಾಗ. ಇಲ್ಲಿ ಆರ್ಚ್ ಇದೆ, ಗೊತ್ತು, ನಮ್ಮ ಮನೆ ಏರಿಯಾ ಹತ್ರ ಆರ್ಚ್ ಇದೆ ಆಯಿತಾ. ಅಲ್ಲಿಗೆ ದೇವರು ಮಠ ಮನೆಯಿಂದ ಮೇಯ್ನ್ ರೋಡಲ್ಲೇ ಹೋಗೋದು. ಹಾಗಾಗಿ ನಾವು ನಮ್ಮ ಭಾವ ಕಾಲ್ ಮಾಡಿದರು ಬನ್ನಿ ಅಂತ ಹೇಳಿಬಿಟ್ಟು ನಾವು ಹೊರಡ್ತಾ ಇದ್ದೀವಿ. ಕಣ್ಮುಚ್ಚಿ ಬಿಡೋಷ್ಟೊತ್ತಿಗೆ ಎಲ್ಲ ಹೋಗ್ಬಿಟ್ಟಿದ್ರು, ನಾವೇ ಲೇಟು ಗೈಸ್. ಹಳೆ ಮನೆ ಹತ್ರ ಇದ್ದಾಗ ಎಲ್ಲ ಜೊತೆಗೆ ಹೋಗ್ತಿದ್ವಿ, ಈಗ ನಾವು ಆ ಸೈಡ್ ಹೋಗ್ಬಿಟ್ಟಿದ್ದೀವಲ್ವ, ಹಾಗಾಗಿ ನಾವು ಲಾಸ್ಟಲ್ಲಿ ನಾವೇ ಹೋಗಿದ್ದು. ನೋಡಿ ಎಷ್ಟು ಜನ ಬಂದು ನಿಂತಿರು ಗೊತ್ತಾ. ಈಗ ಯಾವುದು ಗೈಸ್ ಜಾತ್ರೆ ನಾನು ಕ್ಯಾಪ್ಚರ್ ಮಾಡ್ತೀನಿ ಸುಮ್ಮನಿರಿ. ಕಣ್ಮುಚ್ಚಿ ಬಿಡೋಷ್ಟೊತ್ತಿಗೆ ಎಲ್ಲನೂ ಆಗೋಗುತ್ತೆ. ಆ ಥರ ಹಬ್ಬ ಅಂದರೆ ನಮಗೊಂಥರ ಖುಷಿ. ಮಧುರಮ್ಮನ ಜಾತ್ರೆ ಅಂದರೆ ಬರ್ತಿದೆಯಲ್ಲ ಅಂದರೆ ಅದೊಂಥರ.
ಸಖತ್ತು ಖುಷಿ ಖುಷಿ ಅನ್ಸುತ್ತೆ ನೋಡಿ, ಎಷ್ಟು ಜನ ಗೊತ್ತಾ ಆರತಿ ಇಟ್ಕೊಂಡು ಬರೋದು. ದೇವ್ರ ಹಳ್ಳಿ ಮೇಲೆ ಹೋಗ್ತಾ ಇದೆ ಅಂದರೆ ಒಂಥರ ಖುಷಿ ನಮಗೆ. ಇನ್ನು ಅದು ಬರೋವಾಗ್ಲೂ ಅಷ್ಟೇ. ಇವಾಗ ನೆಕ್ಸ್ಟು ಅದು ನಾಳೆ ದೇಶಹಳ್ಳಿಗೆ ಹೋಗುತ್ತೆ ಅಂತ ಹೇಳ್ತಿದ್ರು. ಅದೇ ಥರ ಅಕ್ಕಪಕ್ಕ ಹಳ್ಳಿಗಳಿಗೆಲ್ಲ ಹೋಗ್ಬಿಟ್ಟು ಇನ್ವೈಟ್ ಮಾಡೋದು ಹಬ್ಬಕ್ಕೆ. ಈಗ ನಾವು ನಮ್ಮನೆ ಹೆಣ್ಮಗಳನ್ನ ಬೇರೆ ಊರಿಗೆ ಕಳಿಸ್ತೀವಿ ನೋಡಿ, ಆ ಥರ ಫೀಲ್ ಆಗುತ್ತೆ ನಮ್ಗೆ ಇವಾಗ ಹೋಗುವಾಗ. ಬಟ್ ಇನ್ನೊಂದೇನು ಪ್ರಸಿದ್ಧಿ ಅಂತ ಹೇಳಿದರೆ, ಮದ್ದೂರಮ್ಮ ಆ ಊರಿನ ಹೆಣ್ಮಕ್ಳಿಗಿಂತ ಬೇರೆ ಊರಿಂದ ಬಂದು ಬದುಕ್ತಾ ಇರೋ ಬಾಳ್ತಾ ಇರೋ ಹೆಣ್ಮಕ್ಳುಗಳಿಗೆ ಒಳ್ಳೇದು ಮಾಡುತ್ತಂತೆ ಗೈಸ್. ಅದೊಂದು ಎಲ್ಲರ ಬಾಯಲ್ಲೂ ಅದನ್ನೇ ಕೇಳೋದು. ಮದ್ದೂರಮ್ಮ ಆ ಊರಿನವ್ರಿಗೆ ಅಷ್ಟು ಒಲಿಯಲ್ಲ, ಬೇರೆ ಊರಿಂದ ಬಂದಿರೋ ಹೆಣ್ಮಕ್ಳಿಗೆ, ಬೇರೆ ಊರಿಂದ ಬಂದು ಇಲ್ಲಿ ನೆಲೆ ತಗೊಂಡಿರೋರಿಗೆ ತುಂಬ ಒಳ್ಳೇದು ಮಾಡ್ತಾರಂತೆ. ಅದು ಅದು ಯಾವಾಗಲೂ ಎಲ್ಲರ ಬಾಯಲ್ಲೂ ಕೇಳುತ್ತೆ, ಅದು ಪ್ರಸಿದ್ಧಿ ಕೂಡ, ಅದು ಇರೋದು ಹಾಗೆ, ಅದು ನಡೆಯೋದು ಕೂಡ ಹಾಗೇನೆ. ನೋಡಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿತ್ತು ಗೊತ್ತಾ ಪೂಜೆ. ಇದನ್ನು ನಾವು ಪೂಜೆ ಅಂತ ಕರಿತೀವಿ. ಈ ಏನಿದೆ ಕಾಣಿಸ್ತಾ ಇದೆ ದೇವರು, ಅದನ್ನು ಪೂಜೆ ಅಂತ ಕರಿತೀವಿ. ಇವಾಗ ಈ ದೇವ್ರನ್ನ ನಾವು ಟಿ ವಿ ಸರ್ಕಲ್ ಅಂತಿದೆ ಗೈಸ್ ಇಲ್ಲಿ ಮದ್ದೂರಲ್ಲಿ. T V circle, sorry Kolli circle, T V circle ಮೇಲ್ಗಡೆ ಆದಂಗಿರುತ್ತೆ ಕೊಲ್ಲಿ ಸರ್ಕಲ್. ಇವಾಗ ಏನು ಹೋಗ್ತಾರೆ ಶಿವಪುರದ ಪಕ್ಕ, ಅದನ್ನು ಕೊಲ್ಲಿ ಸರ್ಕಲ್ ಅಂತೀವಿ. ಅಲ್ಲಿವರೆಗೂ ನಾವು ಊರಿನ ಮಗಳನ್ನ ಕಳಿಸ್ಕೊಟ್ಟ ಹಾಗೆ ಆ ಥರ ಫೀಲ್ ಆಗುತ್ತೆ. ಸತ್ಯವಾಗ್ಲೂ ನನಗೆಲ್ಲ ಹಾಗೆ ಅನಿಸುತ್ತೆ. ಇವಾಗ ಅಲ್ಲಿವರೆಗೂ ನಾವು ಬಿಟ್ಟು ಬರೋವಾಗ ವಾಪಸ್ಸು ನಮ್ಮೂರಿನ ಮಗಳನ್ನ ಕಳಿಸ್ತಾ ಇದ್ದೀವಿ, ನೆಕ್ಸ್ಟ್ ಬರ್ತಾರೆ, ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು, ಒಳ್ಳೇದಾಗಲಿ ಅಂತ ಹೇಳಿ ಕಳಿಸ್ತಾ ಇದ್ದೀವಿ ಅನ್ನೋ ಥರ ನಮಗೆ ಫೀಲ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ. ನಾನು ನಿಮಗೆ ಲಾಸ್ಟಲ್ಲಿ ಫೋಟೋನ ಏನು ಹಾಕ್ತೀನಿ, ಎಷ್ಟು ಲಕ್ಷಣವಾಗಿ ಕಾಣಿಸ್ತಾರೆ ಗೊತ್ತಾ ಮದ್ದೂರಮ್ಮ. ನೀವು ಯಾರಾದರೂ ಅಕ್ಕಪಕ್ಕ ಊರಿನವರು, ಮದ್ದೂರು ಅಕ್ಕಪಕ್ಕ ಊರಿನವ್ರು ನನ್ನ ವೀಡಿಯೋನ ನೋಡ್ತಿದ್ರೆ ದಯವಿಟ್ಟು ಮದ್ದೂರಮ್ಮನ ಹಬ್ಬಕ್ಕೆ ಬನ್ನಿ ಗೈಸ್. ನಾನು ಇನ್ವೈಟ್ ಮಾಡ್ತಾಯಿದ್ದೀನಿ, ಪ್ರತಿ ವೀಡಿಯೋದಲ್ಲೂ ನಾನು ಹೇಳ್ತಾನೆ ಇದ್ದೀನಿ, ಯಾರಾದರೂ ಅಕ್ಕಪಕ್ಕ ಊರಿನವರಿದ್ದರೆ ದಯವಿಟ್ಟು ಹಬ್ಬಕ್ಕೆ ಬನ್ನಿ, ಚೆನ್ನಾಗಾಗುತ್ತೆ, ಜಾತ್ರೆ ಇರುತ್ತೆ. ನೋಡಿ ಗೈಸ್ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ದೇವರು ಅಂತ. ನಮಗಂತೂ ಎರಡು ಕಣ್ಣಲ್ಲಿ ನೋಡೋಕ್ಕೆ ಸಾಲಲ್ಲ, ಅಷ್ಟು ಖುಷಿಯಾಗುತ್ತೆ ನಮಗೆ. ಯಾವ ಥರ ಹೇಳಬೇಕು ಅಂತಲೂ ಗೊತ್ತಾಗೋದಿಲ್ಲ. ನಾನು ನೆಕ್ಸ್ಟು ವಾಯ್ಸ್ ಕೊಡೋದಿಲ್ಲ, ಹಾಗೆಯೇ ಸಣ್ಣ ಸಣ್ಣದಾಗಿ ವಾಯ್ಸ್ ಕೊಡ್ತೀನಿ. ಅದಿರುತ್ತಲ್ಲ ಟಮಟೆ ಸೌಂಡ್ಗೆ ಆಗುತ್ತಲ್ಲ ಒಂಥರ ಫೀಲು, ಅದು ಹೇಳಕ್ಕೆ ಅಸಾಧ್ಯ ಗೈಸ್. ಎಷ್ಟು ಬೇಡ್ಕೊಂಡ್ರು ಸಾಲಲ್ಲ. ನಾನು ನಿಮ್ಗಳಿಗೆ ತೋರಿಸ್ಬೇಕು ಅಂತ ಹೇಳಿನೇ ಫಸ್ಟು ದೇವ್ರ ಹತ್ರ ಏನೇನು ಬೇಡಿಕೆ ಇಟ್ಕೋಬೇಕು ಎಲ್ಲನೂ ಇಟ್ಕೊಂಡು ನೆಕ್ಸ್ಟು ನಾನು ನಿಮಗೆ ಅದನ್ನ ಕ್ಯಾಪ್ಚರ್ ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದೆ. ನೋಡಿ ಈಗ ಆಚೆಯಿಂದ ಮುಂದೆ ಹೋಗ್ತಿದೆ. ಇಲ್ಲಿ ಮಹಾವೀರ್ ಟಾಕೀಸ್ ಅಂತ ಇದೆ, ಅಲ್ಲಿವರೆಗೂ ಹೋಗಿ ನಾವು ಬಿಟ್ಕೊಟ್ಬಿಟ್ಟು ಬರೋದು ಊರು ಮ ಊರು ಜನ ಎಲ್ಲ. ಆ ಥರ ಫೀಲ್ ಗೈಸ್. ಈ ಹಳ್ಳಿಲೆಲ್ಲ ಒಂಥರ ಇರುತ್ತಲ್ವ, ಈ ಥರ ಪ್ರಸಿದ್ಧಿ ಈ ಸಿಟಿಲೂ ಈಗಲೂ ಈಗ ನಡ್ಕೊ ಬಂದಿದೆ, ಅದೊಂಥರ ಖುಷಿ ಅನಿಸುತ್ತೆ. ಇದನ್ನ ಮಾತ್ರ ಜನ ಮರ್ತಿಲ್ಲ ನೋಡಿ, ಎಲ್ಲ ಪ್ರತಿಯೊಬ್ಬರು ಹೆಂಗಸ್ರೇ, ಈ ಮುತ್ತೈದೆಯರೆಲ್ಲ ಇರ್ತಾರಲ್ವ, ಅವರೆಲ್ಲ ಹೋಗಿ ಕಲಿಸ್ಕೊಟ್ಟು ವಾಪಸ್ ಬರೋ ಥರ. ನೀವು ನೋಡಿ ನಿಮಗೂ ಖುಷಿಯಾಗುತ್ತೆ. ನಿಮ್ಮೂರಲ್ಲೆಲ್ಲ ಹೇಗೆ ಮಾರಿ ಹಬ್ಬ, ಮಾರಮ್ಮನ ಹಬ್ಬ ಈ ಥರ ಎಲ್ಲ ಮಾಡ್ತಾರೋ ಹಾಗೆ ಇಲ್ಲೂ ಕೂಡ.
ನೋಡಿ ಹಿಂದೆ ಹಿಂದೆ ಹೋಗ್ತಾ ಇರೋದು ಪೂಜೆ ಎಲ್ಲ ಮಾಡಿಸ್ಕೊಂಡು. ಆಮೇಲೆ ಅಲ್ಲಲ್ಲಿ ದೇವ್ರ ಮೇಲಿರೋ ಹೂವು ಕೊಡ್ತಾರೆ, ಅದಕ್ಕಂತೂ ಮುಗಿ ಬೀಳ್ತಾರೆ ಹೆಂಗಸ್ರುಗಳು. ಆ ಹೂವು ಇಸ್ಕೊಳ್ಬೇಕು, ದೇವ್ರ ಮೇಲಿರೋ ಹೂವು ಇಸ್ಕೋಬೇಕು ನಾವು ಅಂತ ಹೇಳಿಬಿಟ್ಟು ನೋಡಿ ಎಲ್ಲ ಹೋಗ್ತಾ ಇದ್ದೀವಿ ಕಳಿಸ್ಕೊಡ್ಲಿಕ್ಕೆ. ನಮ್ಮಮ್ಮ ನಮ್ಮ ಚಿನ್ನು ಎತ್ಕೊಂಡ. ನನ್ನ ಮಗ ಅಂತೂ ಬರ್ತಾನೆ ಗೈಸ್, ನನ್ನ ಹತ್ರನೇ ಬರ್ತಾನೆ. ಬಟ್ ನಮ್ಮ ಹಳೆ ಏರಿಯಾದಲ್ಲಿ ಯಾರಾದರೂ ಒಬ್ಬರು ಸಿಕ್ಕರು ಸಾಕು, ಅವ್ನು ಅಲ್ಲೇ ಸಿಂಕ್ ಅಂತ ಹೋಗ್ಬಿಡ್ತಾನೆ. ಅವ್ನು ನನ್ನ ಹತ್ರ ಇರೋದೇ ಇಲ್ಲ, ಈಗ ಕಿತ್ಕೊಬಿಡ್ತಾರೆ ಅವನನ್ನು. ಇನ್ನು ನಾನು ಮನೆಗೆ ಹೋಗುವಾಗಲೇ ಅವ್ನು ನನ್ನ ಕೈಗೆ ಸಿಗೋದು, ಆ ಥರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ಆದಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ತಾನೇ ಇದ್ದೆ, ನಾನು ನಿಮ್ಗೆ ತೋರಿಸೋಣ ಅಂತ ಹೇಳಿಬಿಟ್ಟು. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ನನಗೆ ಗೊತ್ತಿಲ್ಲ ಏನು ಮಿಸ್ಟೇಕ್ ಆಗ್ತಿದೆ ಅಂತ, ಯಾಕೆ ವ್ಯೂಸ್ ಬರ್ತಿಲ್ಲ, ಯಾಕೆ ನಮ್ಮ ವೀಡಿಯೋಸ್ ಯಾರೂ ನೋಡಲ್ಲ. ನಾ ಅಂದರೆ ನಾವು ನಮ್ಮ ವೀಡಿಯೋದಲ್ಲಿ ಅಂಥದ್ದು ಏನಿರುತ್ತೆ, ಕೆಟ್ಟದಾಗಿರುತ್ತಾ ಏನಿರುತ್ತೆ ಅಂತ ಗೊತ್ತಿಲ್ಲ. ಎಲ್ಲಿ ನಾನು ಸುಮಾರು ವೀಡಿಯೋಸ್ ನೋಡ್ತೀನಿ, ಅಲ್ಲಿ ಏನೂ ಇರಲ್ಲ, ಏನೇನೂ ಇರಲ್ಲ ಅವ್ರದ್ದು. ಜಸ್ಟ್ ಮಾತಾಡಿದ ತಕ್ಷಣ ಅವ್ರಿಗೆ ಎಷ್ಟೊಂದು ವ್ಯೂಸು, ಎಷ್ಟೊಂದು ಸಬ್ಸ್ಕ್ರೈಬರ್ಸು, ಎಷ್ಟು ಚೆನ್ನಾಗಿ ಕಮೆಂಟ್ಸ್ ಹಾಕ್ತೀರಾ. ಬಟ್ಟು ಏನಕ್ಕೆ ಏನಕ್ಕೆ ನಮ್ಮ ವೀಡಿಯೋದಲ್ಲಿ ಯಾಕೆ ಆ ಥರ ಇರೋದಿಲ್ಲ? ನೀವೇ ಹೆಣ್ಮಕ್ಳಾಗಿ ಇನ್ನೊಂದು ಹೆಣ್ಮಗುಗೆ ಯಾಕೆ ಸಪೋರ್ಟ್ ಮಾಡೋದಿಲ್ಲ ಅನ್ನೋದು ಒಂದು ಬೇಜಾರಾಗುತ್ತೆ ನನಗೆ. ಪ್ರತಿ ಸಲ ವೀಡಿಯೋದಲ್ಲೂ ಅಷ್ಟೇ ಮಾಡ್ತಿದ್ದಾರೆ. ಸ್ವಲ್ಪ ಜನ ಯೂಟ್ಯೂಬರ್ಸಲ್ಲಿ ನಂಗೆ ಹೊಸ ಫ್ರೆಂಡ್ಸ್ ಆಗಿದ್ದಾರೆ, ಅವರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಬಟ್ ನಾವು ಇನ್ನೊಬ್ರಿಗೆ ಸಪೋರ್ಟ್ ಮಾಡುವಾಗ ನೀವು ಅದನ್ನೇ ಮಾಡಬೇಕು ಅಂತ ನಾನು ಕೇಳ್ಕೊಳ್ಳೋದು ಅಷ್ಟೇ. ಯಾಕೆಂದರೆ ಎಲ್ಲರಿಗೂ ಆಸೆ ಇರುತ್ತಲ್ವ ನಾವು ಮುಂದೆ ಹೋಗಬೇಕು ಅಂತ. ಹೌಸ್ ವೈಫ್ಸ್ಗೆ ಹೇಳ್ತಿರೋದು, ಏನಕ್ಕೆ ನಮ್ಮ ವೀಡಿಯೋದಲ್ಲಿ ಅಂಥದ್ದು ಏನಿರಲ್ಲ ಅಂತ ಹೇಳಿಬಿಟ್ಟು ನೀವು ಲೈಕ್ಸ್ ಮಾಡಲ್ಲ, ವ್ಯೂಸ್ ಮಾಡಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್. ಕುಕ್ಕಿಂಗ್ ವಿಡಿಯೋ ಅದನ್ನು ಮಾಡಾಕ್ತೀವಿ, ಎಂಟರ್ಟೈನ್ಮೆಂಟ್ ಇರ್ತಾ ಅದನ್ನು ಮಾಡಾಕ್ತೀವಿ. ಇನ್ನೇನು ಬೇಕಾಗಿರುತ್ತೆ? ಎಲ್ಲರೂ ಸಪೋರ್ಟ್ ಮಾಡೋರಿಗೆ ಸಪೋರ್ಟ್ ಮಾಡಿದ್ರೆ ನಾವೆಲ್ಲ ಯಾವಾಗ ಬೆಳೆಯೋದು ಅಲ್ವಾ? ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಮದ್ದೂರಮ್ಮ ತಾಯಿ ಹತ್ರ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ಇದೊಂದೊಂದು ವೀಡಿಯೋ ತೋರಿಸೋಣ ಅಂತಲೇ ನಾನು ವೆಯ್ಟ್ ಮಾಡ್ತಿದ್ದೆ ಅಷ್ಟೇ ಗಾಯ್ಸ್. ಎಲ್ಲರಿಗೂ ಒಳ್ಳೇದು ಮಾಡಲಿ ಮದ್ದೂರಮ್ಮ, ನಿಮಗೂ ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ. ನನ್ನ ಯೂಟ್ಯೂಬ್ ಚಾನಲ್ ಗ್ರೋ ಆಗೋ ಥರನೂ ಮದ್ದೂರಮ್ಮ ನಮ್ಗೆ ಒಳ್ಳೇದು ಮಾಡಲಿ. ಇದಾಗಿರುತ್ತೆ ಇವತ್ತಿನ ವೀಡಿಯೋ. Thanks for watching. ಯಾರೆಲ್ಲ ದಯವಿಟ್ಟು ಹೊಸದಾಗಿ ನೋಡ್ತಾ ಇದ್ರೋ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ ಕೇಳ್ಕೊಳ್ಳೋದು. ನೋಡಿ ದೇವ್ರು ಇವಾಗ ಹೊರಡ್ತು, ನಾವಿವಾಗೆಲ್ಲ ಮನೆಗೆ ರಿಟರ್ನ್ ಆದ್ವಿ ಅಷ್ಟೇ. ನೋಡಿ ಎಷ್ಟು ಜನ ಗೊತ್ತಾ, ಎಲ್ಲ ಹೆಣ್ಮಕ್ಳೇನೆ. ಈಗ ನಮ್ಮನೆ ಹೆಣ್ಮಕ್ಳನ್ನ ಕಳಿಸಿ ನಾವು ಹೇಗೆ ಹೋಗ್ತೀವೋ ಆ ಥರ ದೇವ್ರ ಮುಂದೆ ಹೋಗ್ತು, ನಾವೆಲ್ಲ ಮನೆಗೆ ಹೊರಟ್ವಿ ಗೈಸ್. ಇದಾಗಿತ್ತು ಇವತ್ತಿನ video. Thank you so much.